ಅಭಿಮಾನಿಗಳ ಕೈಲೇ ಸೋಲು ಗೆಲುವಿನ ನಿರ್ಧಾರ.
ನೀವೆಲ್ಲರೂ ಚಿಯರ್ ಮಾಡ್ತಿರೋದು ಇದೇ ನನಗೆ ಬೇಕಾಗಿದ್ದು, ಇದಕ್ಕೆ ನಾನು ಬಿಗ್ ಬಾಸಿಗೆ ಬಂದಿದ್ದು.
ನನ್ನ ವ್ಯಕ್ತಿತ್ವದ ಮೇಲೆ ಕ್ವಶನ್ ಬಂದಾಗ ಯಾರೇ ಆಗಿರ್ಲಿ ಅಷ್ಟು ಜನನ್ನು ಅಟ್ಟಾಡ್ಸಿದೀನಿ ನಾನು ಒಬ್ಬನೇ.
ಇಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅವ್ರವ್ರು ಬೆಳಿಬೇಕು ಅಂದ್ರೆ ಅವ್ರವ್ರೇ ಕಷ್ಟಪಡ್ಬೇಕು. ನಿಮ್ಮೆಲ್ರಿಗೂ ನಾನ್ ಫ್ಯಾನ್ ಆದೆ, ನೀವೆಲ್ಲ ನನಗೆ ಸ್ಟಾರ್ ಆದ್ರೆ.
ಹೇಳ್ಬೇಕು ಅಂದರೆ ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಏನು ಇವರೆಲ್ಲ ಸೆಲೆಬ್ರೇಟ್ ಮಾಡ್ತಿದಾರಲ್ಲ, ಸೊ ಅವ್ರು ಯಾರು ಮನ್ಸಾರೆ ಮಾಡ್ತಿರೋರಲ್ಲ. ಯಾಕೆ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸೋಕ್ಕೂ ಮುಂಚೆನೇ ಇವರಿಗೆಲ್ಲ ಹೇಳಿ ಕಳಿಸಿದ್ದಾರೆ. ಸೊ ನೀವು ಈ ಸ್ಪರ್ಧಿ ಬಂದರೆ ಇಷ್ಟು ಕಿರ್ಚಾಡಬೇಕು, ಇಷ್ಟು ಕೇಕೆ ಹೊಡಿಬೇಕು, ಈ ಸ್ಪರ್ಧಿ ಬಂದರೆ ನೀವು ಸೆಲೆಬ್ರೇಟ್ ಮಾಡಬೇಕು, ಚಪ್ಪಾಳೆ ಹೊಡಿಬೇಕು ಅಂತ ಮುಂಚೆನೇ ಹೇಳಿ ಕಳಿಸಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರನೇ ಬಂದಿರೋದು. ಜೊತೆಗೆ ನಾವು ಮನೆ ಒಳಗಡೆ ಹೋದ್ರೆ ಸ್ವಲ್ಪ ಟಿ ವಿಲಿ ಬರ್ತೀವಿ, ನಾವು ಜನಗಳ ಕಣ್ಣಿಗೆ ಕಾಣಿಸ್ತೀವಿ ಅನ್ನೋ ಕಾರಣಕ್ಕೋಸ್ಕರನೇ ಇವ್ರು ಮನೆ ಒಳಗಡೆ ಬಂದಿರ್ತಾರೆ. ಬಟ್ ನಿಜವಾದ ಕ್ರೇಜು ಅಂದ್ರೇನು, ನಿಜವಾಗ್ಲೂ ಯಾರು ನಮ್ಮನ್ನು ಇಷ್ಟಪಡ್ತಿದ್ದಾರೆ ಆ್ಯಂಡ್ ಯಾರನ್ನ ಇಷ್ಟಪಡ್ತಿದ್ದಾರೆ ಅಂತ ಅಲ್ಲಿರೋ ಸ್ಪರ್ಧಿಗಳೆಲ್ಲ ಹೊರಗಡೆ ಬಂದಮೇಲೆ ಗೊತ್ತಾಗೋದು. ಸೊ ನಿಜವಾದ ಕ್ರೇಜ್ ಅಂದ್ರೇನು, ಆ ಕ್ರೇಜ್ ಯಾರಿಗಿದೆ ಅಂತ ಅವಾಗಲೇ ಗೊತ್ತಾಗೋದು. ಸೊ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಸ್ವಲ್ಪ ಸೆಲೆಬ್ರೇಷನ್ ಮಾಡಿ ಸ್ವಲ್ಪ ಪಟಾಕಿ ಗಿಟಾಕಿ ಥರ ಹಚ್ಚೋ ಥರ ಮಾಡಿಬಿಟ್ರೆ ಅದಲ್ಲ ಸೆಲೆಬ್ರೇಷನ್ನು. ಸೊ ಹೊರಗಡೆ ಬಂದಮೇಲೆ ಇದೆ, ಎಲ್ರಿಗೂ ಇದೆ, ಬಟ್ ಎಲ್ರಿಗಿಂತ ಜಾಸ್ತಿ ಇರೋದು ಗಿಲ್ಲಿಗೆ. ಸೊ ಅದು ಹೊರಗಡೆ ಬಂದಮೇಲೆ ಗೊತ್ತಾಗೋದು. ಆ್ಯಂಡ್ ಹೊರಗಡೆ ಬಂದಿರೋ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ ಕೂಡ ಗಿಲ್ಲಿ ಬಗ್ಗೆ ಮಾತಾಡಿದ್ದಾರೆ. ನಾವು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಕ್ರೇಜ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಗಿಲ್ಲಿಗೆ ಈ ನಮ್ಮನೆ ಕ್ರೇಜ್ ಇರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ ಅಂತ ಎಲ್ಲರೂ ಹೇಳಿದ್ದಾರೆ. ಬಟ್ ಈ ಬಿಗ್ ಬಾಸ್ ಏನು ಮಾಡ್ತಿದ್ದಾರೆ ಅಂದರೆ, ಸೊ ಇಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಈ ಥರ ಕ್ರೇಜ್ ಇದೆ, ಗಿಲ್ಲಿಗೆ ಒಬ್ಬನಿಗೆ ಯಥೇಚ್ಛವಾಗಿ ಕ್ರೇಜ್ ಇದೆ ಅಂತ ಗೊತ್ತಾಗಬಾರ್ದಂತೂ ಈ ಥರ ಒಂದು ಮಾಡ್ತಿದ್ದಾರೆ. ಪ್ರತಿ ಸೀಸನಲ್ಲೂ ಮಾಡೋದಿದ್ದೇನೆ, ಯಾರನ್ನೋ ಒಬ್ರನ್ನ ಒಂದು ಸ್ವಲ್ಪ ಸೈಡ್ ಕಾರ್ನರ್ ಮಾಡಿ ಎಲ್ರಿಗೂ ಇದನ್ನು ಮಾಡ್ತಿದ್ದಾರೆ. ಬಟ್ ಯಾರು ಏನೇ ಮಾಡಿದ್ರು ಗಿಲ್ಲಿ ಬಂದಮೇಲೆ ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಹೊರಗಡೆ ಬಂದಮೇಲೆ ಗೊತ್ತಾಗೋದು ಯಾರಿಗೆ ನಿಜವಾದ ಕ್ರೇಜ್ ಇದೆ. ಅದು ಅದು ಪ್ಯೂರ್ಲಿ ಆರ್ಟ್.